ಏಯ್ ಅಮ್ಮೋ, ಏಯ್ ಬರ್ರಿ ಇಲ್ಲಿ. ಋತು, ಏನು ಋತು, ಹುಡುಗರ್ನ ಆಡಿಸ್ಕೊಂಡು ಮಾರದ ನೆಲ ಇಲ್ಲಿ ಕೂತ್ಕೊಂಡಿದ್ಯಾ? <laughs> ಅತ್ತೆ, ಅಲ್ಲಿ ಮನೆ ತಗೆ ನೆಲ ತೊಳಿತಾ ಇದ್ಲು ಪುಣ್ಯ. ಇವ್ರು ನೆಲ ತೊಳೆಯ ಬಕೆಟ್ನಾಗ ಹೋಗಿ ಕೈ ಎದ್ದಿ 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 ಮಕ ತೊಳ್ಕೊಂಬೋದು, ಕೈ ತೊಳ್ಕೊಂಬೋದು, ನೀರೆಲ್ಲ ಚೆಲ್ತಾರೆ. ಅದಕ್ಕೆ ನೆಲ ಬೇರೆ ಯಾರವರೆಗೂ ಇವ್ರು ಸುಮ್ಕಿರಲ್ಲ. ಒಳಗಿಂದ ಹೊರಕ್ಕೆ, ಹೊರಗಳಿಂದ ಹೊರಕ್ಕೆ ಹಿಂಗೆ ಹೋಗ್ತಾ ಇರ್ತಾರೆ ಆಗ್ಲಲ್ಲ. ಅದಕ್ಕೆ ನೆಲ ಎಲ್ಲ ಗಲೀಜಾಗುತ್ತೆ. ಒಂದು ಸ್ವಲ್ಪ ತಂಗ ಆರ್ಕೆಂಬ್ಲಿ ಅಂತೇಳಿ ನೆಲ ತೊಳಿತಿದ್ಲು. ಅದಕ್ಕೆ ಬರ್ರಿ ಹಿಂಗೆ ಮರದ ನೆಳ ಕುಕ್ಕಮನ ಅಂತೇಳಿ ಅದಕ್ಕೆ ಇತ್ಲ ಕರ್ಕೊಂಬಂದೆ. ಮರದ ನೆರಳು ಚೆನ್ನಾಗಿತ್ತಲ್ಲ, ಇಲ್ಲಿ ಮಣ್ಣಾಗ ಆಡ್ತಾರೆ ಮರದ ನೆರಳಾಗೆ ಅಂತ ಕರ್ಕೊಂಬಂದೆ. ಇವಾಗಿನ ಬಂದು ಕೂತ್ಕೊಂಡೆ ಕಣಂತೆ. ಬಾರತೆ, ಕೂತ್ಕಬ. ಅನಿ ಎಲ್ಲಿಗೆ ಹೋದ್ಲು? ನಿನ್ನೆ ಎಲ್ಲಿಗೆ ಹೋಗ್ತಾಳಮ್ಮ? ಓದ್ಕೊಂಬದು ಬರ್ಕೊಂಬದು ಇದ್ದೇ ಇರುತ್ತೆ. ಓದ್ಕೊಂಬ ಜಾಸ್ತಿ ಇರುತ್ತೆ ಕಣಮ್ಮ. ಓದು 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 ಅಂತ ಓದ್ತಾ ಇರೋದು ನಮ್ಮ ಮನೆ ಯಾವಾಗ್ಲೂ. ಓದ್ತಿರ್ತಾಳೆ, ಇನ್ನೇನು ಮಾಡ್ತಾಳೆ? ಓದ್ಲಿ ಬಿಡು, ಹೆಂಗು ಡಾಕ್ಟ್ರ್ ಆದರೆ ಸಾಕತ್ತ.
ಅಮ್ಮ ಅಮ್ಮ ಅಮ್ಮ, ಮಿಯ ಮಿಯ.
ಮಿಯನಾ? ಮಿಯೋ ಎಲ್ಲೈತಮ್ಮ? ಹೆಂಗೆ ಮಾತಾಡ್ತಾರಲ್ಲ ಅಲ್ಲೇ ಇಬ್ರು ಮಾತಾಡ್ತಾರೆ. ಅವಳೊಂದು ಈಟು, ಅವಳು ಸಣ್ಣಳು, ಇವಳೊಂದು ದೊಡ್ಡವಳು. ನೋಡು, ಅವಳೊಂದಿಟ್ಟು ಉದ್ದ ದಪ್ಪ, ಇವಳು ದಪ್ಪ ಇದ್ದಾಳೆ, ಅವಳೊಂದಿಟ್ಟು ಸಣ್ಣ ಇದ್ದಾಳೆ. ಇಬ್ರು ಒಂದೇ ಸಮಕ್ಕೆ ಇದ್ರು. ಅವಳಿಗೆ ಯಾಕೆ ಮೊನ್ನೆ ಸ್ವಲ್ಪ ಜ್ವರ ಬಂದಿತ್ತು, ಅದಕ್ಕೆ ಅವಾಗಿಂದ ಅವಳೊಂದು ಸ್ವಲ್ಪ ಸಣ್ಣ ಆಗ್ಬಿಟ್ಲು. ಇಬ್ರು ಮತ್ತೆ ಮಾತಾಡ್ತಾರೆ, ಮೂರು ಮೂರು ವರ್ಷದವರಲ್ಲ, ಅದಕ್ಕೆ ಮಾತಾಡ್ತಾರೆ. ಎಂತ ಚೆನ್ನಾಗಿ ಮಾತಾಡ್ತಾರೆ, ಎಂತ ಚೆನ್ನಾಗಿದ್ದಾರಮ್ಮ, ಸಾಕಮ್ಮ ತಾಯಿ. ಇಬ್ರು ಇಂಥ ಹೆಣ್ಮಕ್ಳು ಸಾಕು, ಎಂತ ಚೆನ್ನಾಗಿದ್ದಾರೆ ಕಣ ಋತು. ಸಾಕು, ಇವರೇ ಸಾಕು. ನೀನು ಮುತ್ತು ನಂಗೆ ಎರಡು ಹೆಣ್ಣು ಹುಡುಗರು ಇದ್ದಾವೆ, ನೀನೇ ಅದೃಷ್ಟವಂತಲು ಇವತ್ತು. ಸಾಕು, ಇವ್ರನ್ನ ಹೆಚ್ಚುಕಟ್ಟ ನೋಡ್ಕೆ. ಯಾವ ಗಂಡು ಬೇಡ, ಯಾತೋ ಬೇಡ, ಯಾವ ಗಂಡು ಬೇಡ, ಏನೋ ಬೇಡ ಕಣತ್ತೆ. ಸಾಕು ನನಗಿಬ್ರು ಹೆಣ್ಮಕ್ಳು, ಇವರೇ ಸಾಕು. ನಾನು ನಮ್ಮಯ್ಯಪ್ಪ ಹಂಗೆಪ್ಪ ತಿಳ್ಕೊಂಡಿರೋದು. ಪ್ರವಿ ಅವರು ಹಂಗೇನೆ, ಏ ಏನು ಬೇಡ, ಯಾವ ಗಂಡು ಬೇಡ, ಏನು ಬೇಡ. ಮತ್ತು ನಮ್ಮ ಅತ್ತೇನೆ, ಏ ಇರೋ ನಮ್ಮ ಮಗ ಗಂಡು ಹುಡ್ಗ ಆಗ್ಬೇಕಮ್ಮ, ಗಂಡು ಹುಡ್ಗ ಆಗ್ಬೇಕು ಅಂತೈತಿ. ಇನ್ನೊಂದಾದರೂ ಆಗಲಿ, ಗಂಡು ಹುಡ್ಗ ಆಗುತ್ತೆ, ಗಂಡು ಹುಡ್ಗ ಆಗ್ಬೇಕು, ಒಬ್ಬನೇ ಮಗ ನಮ್ಮ ಪ್ರವಿ ಅಂತ ಹೇಳಿ ನಮ್ಮ ಅತ್ತೇನೆ. ನಾನು ಇಬ್ಬರೇ ಹೆಣ್ಮಕ್ಳು ಸಾಕು ನನಗೆ ಅಂತ ಹೇಳಿ ನಾನು ಭಾಳ ಒಂಥರ ಹಂಗೆ ಅನ್ಕೊಂಡಿರೋದು. ಆಸೆಗಿದ್ದೀನಿ, ಇಬ್ಬರೇ ಹೆಣ್ಮಕ್ಳು ಸಾಕು ನನಗೆ, ಇವ್ರನ್ನೇ ಚೆನ್ನಾಗಿ ಓದಿಸಿ ಒಳ್ಳೆಯವ್ರಿಗೆ ಕೊಟ್ಟು ಮದುವೆ ಮಾಡಬೇಕು ಅನ್ನೋದೇ ನನ್ನ ಆಸೆ ಕಾಣತ್ತೆ. ಆದರೆ ನಮ್ಮ ಅಪ್ಪನೇ ಏನು ತಲೆ ಕೆಡಿಸ್ಕೊಂಬಲ್ಲ, ನಮ್ಮ ಅತ್ತೆ ಇದೆ ನಮಗೆ. ಅಯ್ಯೋ ಏನು ಹಂಗೇನೆ ಅವರು ಏನು ಹೆಣ್ಮಕ್ಳು, ಅವ್ರೇನು ನಮ್ಮ ಸುಗುಣಕ್ಕಾಗಲಿ, ನಮ್ಮ ವರ್ಣಕ್ಕ ವರ್ಣಕ್ಕ ಯಾರು ಏನೋ ಅಂಬಲ್ಲ. ಸಾಕು ಅಂತಾರೆ ಅವರು, ಭಾಳ ಇಷ್ಟಪಡ್ತಾರೆ ಇವ್ರು ನಮ್ಮ ಮನೆಯವ್ರನ್ನ.
ಮಾಮ ಮಾಮ ಅಮ್ಮ ಮಾಮ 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 ಕುಸ ಮಾಮ ಕುಸ ಮಾಮ.
ನೋಡಿ, ನಮ್ಮ ಕುಶ ಹೋಗ್ತಾ ಇರೋದಕ್ಕೆ ಹಳೆ ಮಾಮ ಮಾಮ ಅಂತ ಇದ್ದಾರೆ. ಮಾಮ ಅಂತೇಳಿ ನಮ್ಮ ಕುಶನ್ ಚೆನ್ನಾಗಿ ಗುರ್ತಿಕ್ಕೊಂಡವ್ರೆ. ಇದಕ್ಕೆ ಮನಲ್ಲ ಅದಕ್ಕೆ.
ಮಾಮ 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 ಮಾಮ.
ಬಿಡತ್ತ, ಹುಡುಗರು ಹುಡುಗರಿಗೆ ಏನು, ಪಾಪ ಅವಕ್ಕೆ ಏನು ಗೊತ್ತಾಗುತ್ತೆ? ಮಾಮ ಅಂತ ಮಾತಾಡ್ಸ್ಲೇಳ. ಈಗ ದೊಡ್ಡವ್ರ ಬುದ್ಧಿನೇ ಕಲಿಸ್ಬಾರ್ದು ಮಕ್ಳಿಗೂ. ನಾವು ಮಾತಾಡ್ಸಲ್ಲ ಅಂದ್ರೂ ಮಾತಾಡ್ಸ್ಕೊಂಡು ಚೆನ್ನಾಗಿರ್ರಿ ಅಂತೇಳಿ ಮಕ್ಕಳಿಗೆ ಒಳ್ಳೇದು ಹೇಳ್ಕೊಡ್ಬೇಕು. ನಮ್ಮ ಪ್ರೀತ ನಂಗೆ ಹೇಳ್ಕೊಟ್ರೆ ಆಗ ಶಿವಾನಿ ನಂಗೆ ಆಗ್ತಾರೆ ಅಷ್ಟೇ. ಯಾರನ್ನಾತು ಏ ನಾವು ಮಾತಾಡ್ಸಲ್ಲ, ನೀನು ಮಾತಾಡಿಸ್ಬೇಡ ಅಂತ ಹೇಳ್ಬಾರ್ದು. ಆ ಮಕ್ಳಿಗೆ ಏನು ಗೊತ್ತಾಗುತ್ತೆ? ನಾವು ದೊಡ್ಡ ದೊಡ್ಡವ್ರು ಏನು ಇದು ಮಾಡ್ಕೊಂಡ್ರು ಸಣ್ಣ ಮಕ್ಳಿಗೆ ಏನು ಹೇಳ್ಬಾರ್ದು, ಸುಮ್ಕಿರ್. ಹೆಂಗಾತ ಮಾತಾಡ್ಸ್ಕೊಂಡು ಚೆನ್ನಾಗಿರ್ಲಾರ.
ಏನಮ್ಮ ಏನು? ಏಯ್ ಅಮ್ಮ, ಏನು ಊಟ ಮಾಡೋದಮ್ಮ? ಬಾ, ಕುಕ್ಕು ಕೊಡ್ಸನಿ ಕುಕ್ಕುನು.
ಮಾಮ, ಚಾಕಿ ಚಾಕಿ ಕೊಚ್ಚು.
ಚಾಕ್ಲೇಟ್ ಕೊಡ್ಸೊಂಬುದ? ಚಾಕ್ಲೇಟ್ ಬೇಡ ಬಾರಮ್ಮ. ಅಮ್ಮ ಮಿಂಚು ಮಿಂಚು ಬೇಡ ಬಾರಪ್ಪ, ಚಾಕ್ಲೇಟ್ ಬೇಡ ಬಾರಮ್ಮ. ಹ್ಞೂ, ಚಾಕ್ಲೇಟ್ ತಿಂದರೆ ಹೊಟ್ಟೆ ನೋಯ್ತೈತಿ. ಹ್ಞೂ, ಅಳ್ತಾರೆ ಕಿರ್ಬೆ ಹುಳಾಗಿ ತಿರ್ಗಾ ಒಟ್ಟುನು ಅಳ್ತಿರ್ತಾರೆ. ಅವ್ರನ್ನ ಯಾರು ಸುಧಾರಿಸ್ತಾರೆ? ಒಂದು ಈಟ್ ಚೆನ್ನಾಗಿಲ್ಲ ಅಂದರೆ ಹುಡುಗರನ್ನ ಸುಧಾರ್ಸೋಕ್ಕಾಗಲ್ಲ. ಅದಕ್ಕೇನೆ ಬಾರಪ್ಪ, ಏನು ಬೇಡ ಚಾಕ್ಲೇಟ್, ಏನು ಬೇಡ ಬಾರಮ್ಮ.
ಅಮ್ಮ ಹೋಯ್ತೈತೆ, ಅಮ್ಮ ಹೋಯ್ತೈತೆ, ಬೇಡ ಚಾಕ್ಲೇಟ್ ಬೇಡ.
ಮಾಮ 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 ಬಾ, ಮಾಮ ಬಾ.
ಹ್ಞೂ, ಬರ್ತೀನಿ ಹೇಳು, ಬರ್ತೀನಮ್ಮ ಬರ್ತೀನಿ. ಹ್ಞೂ, ಮತ್ತೆ ಯಾವ ಥರ ತಿಂತೀರಾ? ಕುಕ್ಕು ತಿಂತೀರಾ?
ಬಾ ಬಾ ಅಮ್ಮ ಅಮ್ಮ ಪಟ ಪಟ.
ಓ, ಅದೇ ಕೊಡುತ್ತಾ ಅಮ್ಮ? ಹ್ಞೂ ಹ್ಞೂ ಅಮ್ಮೋ, ಏಯ್ ಮಿಂಚುಳಿ.
ಮಾಮ ಮಾಮ ಚಟ್ಟು ಮತ್ತು ಕಾಯಿ. ಬಾ ಅಪ್ಪ ಗೋಲ ತಿಪ್ಪ ಪ್ಲಾಯ ಗಾಲ ಗೋಲ ಗೊತ್ತತ್ತೆ ಬಾಯ್ ಮಾಮ.
ಓ, ಚಟ್ಲು ಬಟ್ಲಕಾಯಿ ಆಡೋಣ? ಚಟ್ಲು ಬಟ್ಲಕಾಯಿ ಬೇಡ ಕಣಮ್ಮ. ಹ್ಞೂ, ನಾನಿವಾಗ ಎಲ್ಗ ಹೋಗ್ತಾ ಇದ್ನಿ, ಆಮೇಲೆ ಬರ್ತೀನಿ, ಆಮೇಲೆ ಆಡೋಣ.
ನಾನು ಬರ್ತಿ ಮಾಮ, ನಾನು ಬರ್ತಿ ನಿನ್ ಜೊತೆ ನಾನು ಬರ್ತಿ ಮಾಮ ಮಾಮ ನಾನು ಬರ್ತಿ.
ಇನ್ನು ಇಲ್ಲೇ ನಿಂತ್ಕ. ಹಾಂ, ಇಲ್ಲೇ ನಿಂತ್ಕೊಂಡಿರೋ ಹುಡುಗರು ಕೂಟ ಆಟ ಆಡು. ಆಟ ಆಡೋದು ಎಲ್ಲ ಕೆಲಸ ಆಗುತ್ತೆ. ಆ ಹುಡುಗರು ಕೂಟ ಆಟ ಆಡೋದು ನೋಡು. ಹ್ಞೂ, ಅಲ್ಲ ಸಣ್ಣ ಹುಡುಗರು ಕೊಟ್ಟೆ ನಡಿ ಸುಮ್ಮನೆ. ಹ್ಞೂ, ಬೇಗ ಬೇಗ ಅದೇನು ಕೆಲಸ ಮುಗಿಸ್ಬೇಕು ಮುಗಿಸ್ಕೊಂಡು ಬಾ ಅಮ್ಮ ಹೇಳ್ದಂಗೆ. ಹ್ಞೂ, ಇನ್ನು ಇಲ್ಲೇ ನಿಂತ್ಕೊಂಡಿರೋ ಹುಡುಗರ ಜೊತೆಗೆ ಆಟ ಆಡ್ತಾ ನೀನು. ಬಾ ಹೋಗ್ ಬಾ. ಹ್ಞೂ, ಏನು ಹಂಗೆ ಇಲ್ಲಿ ಹುಡುಗರು ಕುಟ್ಟೆ ಬಾ, ಎದ್ದು ಬಾ ಇಲ್ಲಿ. ಏನು ಹಂಗೇನೆ ನೀನಂತೂ.
ಆ ಹುಡುಗರು ಮಾಮ ಮಾಮ ಅಂತ ಹೇಳಿ ಬಂದ್ವಾ, ಅವ್ರಿಗೆ ನಾನಂದ್ರೆ ಭಾಳ ಇಷ್ಟ ಹೇಳಿ ಅವರಿಬ್ರಿಗೂ. ಹ್ಞೂ, ಕುಶ ಮಾಮ ಕುಶ ಮಾಮ ಅಂತ ಭಾಳ ಇಷ್ಟಪಡ್ತಾರೆ. ಅದಕ್ಕೆ ಮಾತಾಡಿಸ್ತಿದ್ದೆ ಬಿಡು. ಹ್ಞೂ, ಹುಡುಗರು ಮಾತಾಡ್ಸಿರೇನು.
ಬಾ ಅಂತ ಹೇಳಿದ್ರೆ ಕೇಳ್ಬೇಕಲ್ಲ, ಕೆಲಸ ಮಸ್ತಾಗೈತೆ. ಹ್ಞೂ, ನೀನಂತಲ್ಲ ಅಪ್ಪ ಅಮ್ಮ ಊರು ಪರದಾಡ್ತಾರೆ, ನಿಂದೊಂಥರ ಬುದ್ಧಿ. ಹ್ಞೂ, ಬಾ, ಅದೇನು ಫಸ್ಟ್ ಕೆಲಸ ಮುಗಿಸ್ಕೊಂಬರ್ ಬಾ, ಕೇಳ್ಕೊಂಬರೋಗು. ಹ್ಞೂ, ಅದೇನು ಅಂತ ಹೇಳಿ ಅವ್ರು ಹೇಳ್ದ ಫಸ್ಟ್ ಕೆಲಸ ಮುಗ್ಸೋದ್ ಕಲಿ, ಆಮೇಲೆ ನೀನು ಮಾತಾಡುವಂತೆ. ಯಾರೇನು ಬರಲ್ಲ ನಮ್ಗೇನಿಲ್ಲ ಅಂದ್ರೆ ಯಾರೇನು ಕೊಡಲ್ಲ. ಯಾರನ್ನೇನು ಇಲ್ಲಿ ಮಾತಾಡ್ಸ್ಕೊಂಡು ಇಸ್ಕೆ ಯಾರಿಂದ ಏನು ನಮಗೇನು ಇವತ್ತೇನು ಕಷ್ಟಕ್ಕಲ್ಲ ಸುಖಕ್ಕಲ್ಲ, ಕಷ್ಟ ಸುಖಕ್ಕಾಗಾರಾದ್ರೆ ಬಿಡಪ್ಪ ಅನ್ಬೋದು. ಏನು ಕಷ್ಟಕ್ಕಲ್ಲ ಸುಖಕ್ಕಲ್ಲ ಆಗ್ದಿಲ್ದರ್ನೆಲ್ಲ ಏನು ಮಾತಾಡ್ಸ್ಕೊಂಡಿಲ್ಲಿ. ಬಾ ಇಲ್ಲಿ ಹೋಗು, ಫಸ್ಟ್ ನಮ್ಮ ಕೆಲಸ ನಾವು ನೋಡ್ಕೋಬೇಕು. ಇದು ಬಾ ಇಲ್ಲಿ, ಆ ಹುಡುಗರ್ನೇನು ಮಾತಾಡಿಸ್ಬೇಡ ನೀನು, ಬಾ ಇಲ್ಲಿ ಸಿಕ್ಕೆ. ಅಯ್ಯೋ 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 ಅಯ್ಯೋ, ಇವಳು ಏನು ಕೇಳಿಗಾಡ್ತಾಳೋ ಏನೋ. ಏ ಹೇಳು. ಹ್ಞೂ, ಪಾಪ ಬರ್ರಿ ಅಮ್ಮ, ಅಮ್ಮ ಮಿಂಚು ಮಿಂಚುಳಿ ಬರ್ರಿ ಇಲ್ಲಿ, ಬಾ ಇಲ್ಲಿ ಬಾ ಇಲ್ಲಿ, ಹಣ್ಣು ಕೊಡ್ತೀನಿ ಬರಪ್ಪ. ಬರಮ್ಮ ಅಮ್ಮ, ಬರ್ರಿ ಈ ಕಡೆಗೆ ಬರ್ರಿ ಬರಮ್ಮ. ಹ್ಞೂ, ಮಕ್ಕಳು ಅಂತಲೂ ಗೊತ್ತಾಗಲ್ಲ ಥೂ.
ಸರಿ ಅಮ್ಮ, ಹ್ಞೂ ಬರ್ತೀನಿ, ಅತ್ತೆ ಕರಿತಾ ಇದ್ದಾಳೆ, ಆಮೇಲೆ ಬರ್ತೀನಿ. ಆಟ ಆಡೋಣ, ತಟ್ಲು ಬಟ್ಲಕಾಯಿ ಆಡೋಣ.
ಮಾಮ ಮಾಮ, ನಾನು ಬರ್ತೀನಿ, ನಾನು ಬರ್ತೀನಿ.
ಹೋಗಲ್ಲಪ್ಪ, ನಾನು ಇಲ್ಲೇ ಇರ್ತೀನಿ, ಆಮೇಲೆ ಆಟ ಆಡೋಣ.
ಬಾರಪ್ಪ, ಹೇಳಿದ್ರೆ ಗೊತ್ತಾಗಲ್ಲ ನಿನಗೆ. ಓಯ್, ನೀನು ಬಾಯಲ್ಲಿ ಫಸ್ಟ್ ಅದೇನು ಕೆಲಸ ಮುಗ್ಸತ್ ಕಲಿ, ಆಮೇಲೆ ಮಾತಾಡುವಂತೆ. ಏನು ಹಂಗೇನೆ ನೀನು ಹುಡುಗರ್ನೆಲ್ಲ ಮಾತಾಡಿಸ್ಕೊಂಡು? ಹುಡುಗರ್ನಿಂದ ಏನು ಆಗಂಗಿಲ್ಲ, ಏನು ಸುಕ್ಕಿಲ್ಲ. ಬಾ. ಬಾ ಇಲ್ಲಿ ಫಸ್ಟು, ಬಾ ಇಲ್ಲಿ.
ಆ ಹುಡುಗರ್ನು ಮಾತಾಡ್ಸಿದ್ರೆ ಹೆಂಗೆ ಆಡ್ತೀಯಲ್ಲ ಶಿವಾನಿ? ಮಕ್ಳು ಏನು ಮಾಡ್ತವೆ? ಅವು ಪಾಪ ಭಾಳ ಇಷ್ಟಪಡ್ತವೆ.
ಸುಮ್ಮನೆ ಬಾ ಅಂತ ಹೇಳಿದ್ದು. ಬಾ ಸುಮ್ಮನೆ, ಬಾ ಇಲ್ಲಿ ಸುಮ್ಮನೆ.
ಅದೆಲ್ಗೆ ಹಿಂಗೆ ಎಳ್ಕೊಂಡು ಹೋಗ್ತೀಯಾ?
ಮಾಮ ಓಟ್, ಅಮ್ಮ, ಮಾಮ ಓಟ್.
ಬರಮ್ಮ, ಹೋಗ್ಲೇಳ್ ಬಾ. ಬತ್ತಾನ್ ಬಾ, ಆಮೇಲೆ ಬತ್ತಾನ್ ಬಾ ಮಾಮ. ನೋಡಿ ಹಂಗೆ ಎಳ್ಕೊಂಡು ಹೋಗಿದ್ದ. ಏ, ಇವನಿಗೂ ಆಗಬೇಕು. ನಾನು ನಮ್ಮ ಅಜ್ಜಿ ಬಡ್ಕೊಂಡ್ವಿ, ಬೇಡ ಕಣೋ ಅವ್ರ ಮನೆಯಾಗ ಇರಬೇಡ ಅಂತೇಳಿ ಬಡ್ಕೊಂಡ್ವಿ. ಇವ್ನು ಇವಾಗ ಅಳಿಯ ಮನೆ ತೊಳೆಯ ಅಂತೇಳಿ ತೊಳೆಯಕ್ಕೆ ಅಂತಾರೆ. ಅಯ್ಯೋ, ಬಡ್ಕೊಂಡ್ವಿ ಇವನಿಗಂತೂ, ಹೋಗ್ಬೇಡ ಕಣೋ ಹೋಗ್ಬೇಡ, ನಮ್ಮನ್ನೆಲ್ಲ ದೂರ ಮಾಡ್ಕೊಂಡು ಅಂತ ಬಡ್ಕೊಂಡ್ವಿ. ಆಗ್ಬೇಕು ತಕ, ಇವನಿಗೂ ಸರಿಯಾಗಿ ಆಗ್ಬೇಕು ನಿಮ್ಮನ್ನೆಲ್ಲ ಬಿಟ್ಟೋಗಿದ್ಕೆ. ಸುಮ್ಮನೆ ಅವಳನ್ನ ಅವ್ರ ಮನೆಯಾಗೆ ಇರಲಿ ಅಂತೇಳಿ ಬಿಟ್ಟು ಸುಮ್ಮನೆ ನಿಮ್ಮ ಜೊತೆ ತೆಪ್ ನಿಂತಿದ್ರೆ ಇವನಿಗೆ ಏನೋ ಒಂದು ಬೆಲೆ ಗೌರವ ಇರೋದು. ತಡಿ ನೋಡು ಏನಾಗುತ್ತೆ ಅಂತ. ಏ ಸ್ಯಾನೆ ದಿನ ಯಾರ ಮನೆಯಾಗ ನಾನು ಇರಬಾರ್ದು ಹೇಳು. ನಾವಿದ್ದೆ ಮತ್ತು ಹಿಂಗೆ ಅನ್ಭವಿಸ್ಕೊಂಡಿದ್ದರು ತಮ್ಮ. ನಾವಾತು ನಮ್ಮ ಮನೆ ಆಯ್ತು, ನಮ್ಮ ಮನೆ ಬಾಗ್ಲಾದ್ರೆ ಯಾರು ಏನು ಮಾತಾಡಲ್ಲ. ಇದ್ರು ಇಗಳಪ್ಪ ನಾವು ನೋಡ್ಕೊಂಡ್ವಿ ಎಂಬುದೊಂದು ಮಾತಾಡ್ತಾರೆ ಮುಂದಕ್ಕೆ. ಬರ್ರಮ್ಮ ಬರ್ರಿ, ಮಾಮ ಬತ್ತಾನ ಬಾ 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 ಬಾ, ಮಾಮ ಬತ್ತಾನೆ ಬಾ. ನಾವು ಇದ್ದು ನಾವು ಅನ್ಭವಿಸಿದ್ವಲ್ಲ. ನಮ್ಮ ಮನೆ ಆಯಿತು, ನಾವು ಈಗ ಘನವಾಗಿ ಬದುಕು ಮಾಡ್ತಿದ್ವಿ, ಎಲ್ಲ ಮಾಡ್ಕೊಂತಿದ್ವಿ. ಹಂಗಂದ್ರೂ ಸುಮ್ಮನೆ ನಾವೆಲ್ಲರ ತಗೋ ನಿಷ್ಠುರ ಆದ್ವಿ. ಅಯ್ಯೋ ಅವಳು ರೀತ ನೋಡ್ಕೊಂಡ್ಲು, ಇವ್ರು ಹಿಂಗೆ ಮಾಡಿರು ಅಂತೇಳಿ ಎಲ್ಲನ ಸುಮ್ಮನೆ ನಿಷ್ಠುರ ಆದಂಗೆ. ಅವ್ರೇನು ಆತೇನು ನಮ್ಮನ್ನು ನೋಡ್ಕೊಂಬಲ್ಲ ಏನಿಲ್ಲ. ಏ ಸುಮ್ಮನೆ ಕಂಡರ್ ಮನೆಯಾಗ ಇರಬಾರ್ದು ಹೇಳಿ ಯಾರ ಮನೆಯಾಗೋನು. ಅವನಿಗೂ ಒಂದಲ್ಲ ಒಂದಿನ ಗೊತ್ತಾಗುತ್ತಾಳಿ. ಹೊಸ ಹೊಸ ಸೆಣಕ್ಕಿರ್ತಾರೆ. ನಮಗೂ ಹಂಗೆ ಅವಾಗ ಒಂದೆರಡು ದಿನ ಹೆಂಗಿದ್ಲು. ನಮ್ಮ ಅಪ್ಪರವೆಲ್ಲ ಕುರಿ ಎಲ್ಲ ಮಾರಿಸ್ಕೊಂಬ ತಕೊಂಬಿಡು ಅಂತ ಹೇಳಿ ಎಲ್ಲ ಮಾರಿ, ನಮ್ಮ ಅಪ್ಪರವೆಲ್ಲ ಮಾರಿ ಇವಳು ಒಬ್ಬಳೇ ಭಾಗ ತಾಣಿದ್ದೆ, ನನಗೇನು ಕೊಡಲಿಲ್ಲ. ತಗೊಂಡ್ಲು, ಅದೇನೇನು ಮಾಡಿದ್ಲ ಏನೋ, ಅಷ್ಟು ನಿಮ್ಮ ಅಕೌಂಟ್ ಹಾಕಿ ಹಂಗೆ ಹಿಂಗೆ ಅಂತ ಹೇಳ್ತಿದ್ಲು. ಬರೇ ಹಿಂಗೆ ಹೋಗತ್ತ. ನಮ್ಗಂತೂ ಏನೂ ಒಳ್ಳೇದಾಗಿಲ್ಲ. ಏನು ಮಾಡೋದು, ಎಲ್ಲ ಈ ರೀತಿಯಿಂದ ನಾವು ಹಾಳು ಮಾಡ್ಕೊಂಡ್ವಿ. ಎಷ್ಟೊಂದು ದುಡ್ಡು ಇಡತ್ತಿಗೆ ಒಂದು 30-40 ಲಕ್ಷ, 30-40 ಲಕ್ಷ ದುಡ್ಡು ಕೊಂಡು ಇಡ್ತಿದ್ವಿ. ಬರೀ 50 ಲಕ್ಷ ಕೊಟ್ಟು ಸುಮ್ಮ ಕಲ್ಲಿ ಹೊಸ್ತಿನಿಂದ ನಾನು ನಮ್ಮ ಅಯ್ಯಪ್ಪ ಕುರಿ ನಮ್ಮ ಅಪ್ಪ ಇರೋದು ಕುರಿ ಮಾರಿರೋದು, ನಮ್ಮ ಅಪ್ಪ ಇರೋ ಕುರಿ ಎಲ್ಲ ಮಾರಿದ್ದು ಒಂದು 3-4 ಲಕ್ಷ, ಒಂದು 5 ಲಕ್ಷ ದುಡ್ಡು ಆಗಿತ್ತೇನಪ್ಪ, ಕೊಡಲೇ ಇಲ್ಲ. ತಲಕ ಅರ್ಧ ಅರ್ಧ ಹಂಚ್ಕೊಂಬನ ಅಂದ್ಲು, ಕೊಡಲೇ ಇಲ್ಲ. ಕೊನೆಗೆ ಇವನು ನನ್ನ ತಮ್ಮಗಂತೂ ಕೊಡಲೇ ಇಲ್ಲ. ಅವನಿಗೂ ಯಾಕೆ ಇಲ್ದಂಗೆ ಮಾಡ್ಯಾಳ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಹುಡುಗರು ಹೋಗಿ ಆ ಖುಷಿನ ಮಾತಾಡ್ಸಿದ್ರು ಯಾವ ರೀತಿ ಇದನ್ನು ಮಾಡ್ತಾಳೆ ಶಿವಾನಿ ಅಂತೇಳಿ. ಬಲು ಒಳ್ಳೆಯವಳಲ್ಲ ಇವಳು. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.